ಮಾತಾಡ್ಯಾರ ಎಲ್ಲಾ ಗುರು ಹಿರಿಯರು ಕೇಳಿರಿ.
ಹಾ ಹಾ, ಕೇಳಿದಾಗದ್ರಿಪ್ಪ.
ಏನ್ ಮಾತು ಮಾತಾಡ್ಯಾರ ಅರುಣ್ ಅಣ್ಣ ಅಂತ ಕೇಳಿದ್ರ,
ಏನ್ ಹಾಳ್ಯಾರಿಪ್ಪ?
ಇಚ್ಚ ಕಡಿ ಪ್ರಥಮಕ್ಕ ನಾನು ಸ್ತೋತ್ರ ಮಾಡೀನಿ, ಅಚ್ಚ ಕಡಿ ಮೇಡಮ್ ಅವ್ರನ್ನು ಸ್ತೋತ್ರ ಮಾಡ್ಯಾರ.
ಹೌದು.
ಎಲ್ಲಾ ಗುರು ಹಿರಿಯರು ವಿಚಾರ ಮಾಡುವಂತ ಮಾತದ.
ಹಾ ಹಾ.
ಯಾಕತ್ತ ಕೇಳಿದ್ರ ಒಂದು ಸಂಶಯದ ಬದ್ದಲ್ದೊಳಗ ಮಾತು ಕೇಳದದ ಅವ್ರಿಗೆ.
ಹಾ ಹಾ, ಮಾತಾಡ್ರಿಕಂತ ಮಾತಿನ್ಯಾಗ.
ಯಾಕತ್ತ ಕೇಳಿದ್ರೆ ಕಾಪಿ ಮಾಡಿ ಪಾಸ್ ಆಗುವಂತ ವ್ಯವಹಾರ.
ಹಾ ಹಾ.
ಗೊಬ್ಬರ ಮಾಳವಣ್ಣನ ಮ್ಯಾಲಿನ ಸಂಗಟ ಇಟ್ಕೊಳಕ್ ಹೋಗಬ್ಯಾಡ್ರಿ.
ಹೌದು ಹೌದು.
ಯಾಕತ್ತ ಕೇಳಿದ್ರ ಅರುಣ ಅಣ್ಣ, ಸಮುದ್ರಕ್ಕೆ ಹೋದವನು ಮುತ್ತು ಎತ್ತಿದ.
ಹೇಳ್ರಿಪ್ಪ. ಹಾ ಹಾ.
ಸಮುದ್ರಕ್ಕೆ ಹೋದವನು ಮುತ್ತು ಎತ್ತಿದ, ಹುಡುಗಿ ಹಿಂದೆ ಹೋದವನು ಭಿಕ್ಷೆ ಎತ್ತಿದ.
ಹೌದು ಹೌದು.
ಮಾತಿನ ಮರಮ ತಿಳಿಲಾರ್ದೆ ಮಾತಾಡ್ದ ಅವ್ನು ನಡಬರ್ಕೆ ಸತ್ತು ಹೋದತ್ ಹೇಳ್ಯಾರ ಅವರು.
ಹೌದಲ್ರಿಪ್ಪ.
ಯಾಕತ್ತ ಕೇಳಿದ್ರ ಅಚ್ಚ ಕಡೆ ಅವರು ಸ್ತೋತ್ರ ಮಾಡ್ಯಾರ, ನಾನು ಸ್ತೋತ್ರ ಮಾಡೀನಿ.
ಹಾ.
ಏನ್ ಕೇಳುದು ಸಂಶಯದ ಬದಲ್ದಾಗ ಮಾತತ್ತ ಕೇಳಿದ್ರ, ಅವ್ರು ಏನ್ ಸ್ತೋತ್ರ ಮಾಡ್ಯಾರ ಅರುಣು ಅಣ್ಣ?
ಏನ್ರಿಪ್ಪ? ಏನಂದಾರ್ರಿಪ್ಪ?
ಓಂ ಗುರು ಬ್ರಹ್ಮ ಗುರು ವಿಷ್ಣು ಗುರುದೇವೋ ಮಹೇಶ್ವರ.
ಹೌದು.
ಗುರುವೇ ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರುವೇ ನಮೋ ನಮಃ ಅಂತೇಳಿ.
ಹೌದು ಹೌದು.
ಹಿಂಗೆ ಮಾಡ್ಯಾರಲ್ಲ?
ಹೌದು ಹೌದು.
ಇಲ್ಲಿ ಮಾತು ಏನು ಕೇಳದತ್ತ ಕೇಳಿದ್ರ,
ಏನ್ರಿಪ್ಪ ನಿಮಗ?
ಓಂ ಗುರು ಬ್ರಹ್ಮ ಅಂದ್ರೆ ಎದಕ್ಕತ್ತಾರ?
ಹಾ ಹಾ.
ಒಂದ್ ಜಾಗದೊಳಗ ಗುರು ಬ್ರಹ್ಮ ಆಗಿರ್ಬೇಕು.
ಹೌದು.
ಬ್ರಹ್ಮಗ ನೀಗಲಾರ್ದಂತ ಕೆಲಸ ಗುರು ಮಾಡಿ ತೋರ್ಸಿರ್ಬೇಕು.
ಹಾ ಹಾ.
ಅಂದಾಗ ಓಂ ಗುರು ಬ್ರಹ್ಮ ಅಲ್ಲಕ ಬರ್ತದ.
ಹೌದಲ್ರಿಪ್ಪ.
ಓಂ ಗುರು ವಿಷ್ಣು ಅಂದ್ರೆ ಎದಕ್ಕತ್ತಾರ ಅನ್ನೋ ಅಣ್ಣ?
ಎದಕ್ಕಂತಾರ್ರಿಪ್ಪ?
ವಿಷ್ಣು ಅನ್ನತಕ್ಕಂತ ದಶ ಅವತಾರವನ್ನ ತೊಟ್ಟು ಮಿಕ್ಕಿದ ದೈತ್ಯರ ಸಂಹಾರ ಮಾಡ್ದ.
ಹಾ ಹಾ. ಹೌದು.
ಒಂದು ಜಾಗದೊಳಗ ವಿಷ್ಣುಗ ಮಿಕ್ಕಿರ್ತಕ್ಕಂತ ದೈತ್ಯಾಗ ಗುರುವ ಯಾವ ಅವತಾರ ತೊಟ್ಟ ದೈತ್ಯನ ಮರ್ದನ ಮಾಡ್ದ.
ಹಾ. ಹೌದು ಹೌದು.
ಅಂದಾಗ ಗುರು ವಿಷ್ಣು ಅಲ್ಲಾಕ ಬರ್ತದ.
ಹೌದು.
ಹೌದಲ್ಲ?
ಹೌದು.
ಗುರು ವಿಷ್ಣು ಗುರುದೇವೋ ಮಹೇಶ್ವರ.
ಹಾ ಹಾ.
ಪರಮಾತ್ಮ ಸೃಷ್ಟಿ ಆಳ್ತಿರ್ತಕ್ಕಂತ ಪರಮಾತ್ಮ ಅದಾನ.
ಹೌದು.
ಒಂದು ಜಾಗದೊಳಗ ಪರಮಾತ್ಮ ಸೃಷ್ಟಿ ಆಳದ ನಿಂದ್ರಿಸಿರ್ಬೇಕು.
ಹೌದು.
ಗುರುವ ನಿತ್ತು ಸೃಷ್ಟಿ ಆಳಿರ್ಬೇಕು.
ಹೌದು ಹೌದು.
ಅಂದಾಗ ಗುರು ಮಹೇಶ್ವರ ಅಲ್ಲಾಕ ಬರ್ತದ.
ಹೌದು.
ಯಾಕತ್ತ ಕೇಳಿದ್ರೆ ಈ ಮೂರಿಗೆ ಮಿಕ್ಕಿರ್ತಕ್ಕಂತವ
ಹಾ ಹಾ, ಯಾರ್ರಿಪ್ಪ?
ಗುರು ಅದಾನ ಅಂತ ಹೇಳ್ಯಾರ ಅವ್ರು.
ಹೌದು ಹೌದು.
ಅವರಿಗೆ ಮೂರು ಮಂದಿಗೆ ಮಿಕ್ಕಿದ ಕೆಲಸ ಗುರು ಏನ್ ಮಾಡ್ದ?
ಹೌದು ಹೌದು, ಮುಂದಿನ ಸಂದಿಗೆ ಹೇಳಿ ಹೌದು.
ಮಾಡ್ದಲ್ಲಿ ಅಂದಿರ್ತಾರ. ಅದಕ್ಕೆ ಇದೊಂದು ಸಣ್ಣ ಸಂಶಯದ ಬದಲಾಗ ಮಾತೈತಿ.
ಹೌದು.
ಅದಕ್ಕೆ ಹೆಚ್ಚಿಗೆ ಮಾತುಗಳನ್ನ ಹೇಳಲಾರ್ದೆ.
ಹಾ ಹಾ.
ಯಾಕತ್ತ ಕೇಳಿದ್ರ ಅಚ್ಚ ಕಡೆ ಮೇಡಮ್ ಅವ್ರು ಹೇಳ್ಯಾರ ಅವ್ರು.
ಹಾ, ಏನತ್ತ?
ಯಾಕತ್ತ ಕೇಳಿದ್ರ ಅಮೋಘ ಸಿದ್ಧನ ಮಟ್ಟ ಮನಿ ಒಳಗ ಏನೇನ ಸಂಶಯ ಬರ್ತಾವ ನೀವು ಕೇಳ್ರಿ.
ಹಾ ಹಾ. ಹೌದು.
ಮಾಳಿಂಗರಾಯನ ಮಟ್ಟ ಮನಿ ಒಳಗ ಏನೇನ ಸಂಶಯ ಬರ್ತಾವ ನಾವು ಕೇಳ್ತೇವ ಅಂತ ಹೇಳ್ಯಾರ.
ಹಾ ಹಾ. ಹೌದು.
ಕೇಳ್ರಿ, ಬ್ಯಾಡ ಅನ್ನೋದಿಲ್ಲ.
ಹಾ ಹಾ.
ಯಾಕತ್ತ ಕೇಳಿದ್ರ ತುದಗ ಹಿಡಿದು ಕೇಳ್ಬ್ಯಾಡ್ರಿ, ಮುಂಗ ಹಿಡಿದು ಕೇಳ್ರಿ.
ಹೌದು ಹೌದು.
ಯಾಕತ್ತ ಕೇಳಿದ್ರ ಬಿಟ್ಟು ಹೋದ್ರಪ್ಪ ಅಂತಂದ್ರ ಮಾಳಿಂಗರಾಯನ ಮಗನೇ ಅಲ್ಲ ಮಾತ್ರ.
ಹೌದು ಹೌದು.
ಇವತ್ತಿನ ದಿವಸ ಅಮೋಘ ಸಿದ್ಧನ ಬದ್ದಲ್ದಾಗ ಒಂದು ಮಾತು ಏನು ಕೇಳಿದ್ರ ಸರ್ಜೋಡಿ ಕಲಾವಂತರಿಗತ್ತ ಕೇಳಿದ್ರ,
ಏನ್ ಕೇಳ್ಬೇಕಂತೀರಿಪ್ಪ? ಅಣ್ಣ, ಈ ಮೈಕ್ ಕ್ಲಿಯರ್ ಮಾಡ್ಬಿಡ್ರಿ ಒಂದ್ಸಾರಿ.